ಲೋಕ ಲೆಕ್ಕಾಚಾರದಲ್ಲಿ ಇವತ್ತು ಚಿಕ್ಕೋಡಿ ಕ್ಷೇತ್ರವನ್ನು ತೆಗೆದುಕೊಳ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ಈ ಹಿಂದೆ ಈ ಚಿಕ್ಕೋಡಿ ಕ್ಷೇತ್ರದಲ್ಲಿ ಯಾರು ಗೆಲುವನ್ನು ಪಡ್ಕೊಂಡಿದ್ದಾರೆ ಮತ್ತು ಅವರು ಎಷ್ಟರ ಮಟ್ಟಿಗೆ ಜನಸಾಮಾನ್ಯರಿಗೆ ಹತ್ತಿರವಾಗಿದ್ರು, ಇದು ಬಹಳ ಮುಖ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಒಂದಷ್ಟು ಮಾಹಿತಿ ಇದೆ, ಬನ್ನಿ ನೋಡ್ತಾ ಹೋಗೋಣ. ರೈಟ್, ಇನ್ನು ಕ್ಷೇತ್ರದ ಗೆಲುವಿನ ಲೆಕ್ಕಾಚಾರ ಅಂದಾಗ ಒಂದೊಂದೇ ನೋಡ್ತಾ ಬರೋಣ. ಸಾವಿರದ ಒಂಬೈನೂರ ಐವತ್ತೇಳು ಅಂದಾಗ ಕತ್ತಿ ದತ್ತ ಅಪ್ಪ ಗೆಲುವನ್ನು ಪಡೆದುಕೊಂಡಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೆರಡು ಅಂದ ಸಂದರ್ಭದಲ್ಲಿ ವಸಂತರಾವ್ ಲಕ್ಕಗೌಡ ಪಾಟೀಲ್ ಗೆಲುವನ್ನು ಪಡೆದುಕೊಂಡಿರ್ತಾರೆ. Sixty seven to ninety six ನೋಡಿ, ಬಹಳ ಮುಖ್ಯವಾಗಿ ಸತತ ಏಳು ಬಾರಿ ಶಂಕರಾನಂದ ಕಾಂಗ್ರೆಸ್ನಿಂದ ಜಯವನ್ನು ಗಳಿಸಿರ್ತಾರೆ. ಅರವತ್ತೇಳರಿಂದ ತೊಂಬತ್ತಾರರವರೆಗೆ ಶಂಕರಾನಂದ ಅವರು ಒಂದು ರೀತಿ ಜೈತ್ರ ಯಾತ್ರೆಯನ್ನು ಮಾಡಿದ್ದಾರೆ ಅಂತ. ಸಾವಿರದ ಒಂಬೈನೂರ ತೊಂಬತ್ತಾರಕ್ಕೆ ಬರುವುದಾದರೆ ರತ್ನಮಾಲಾ ಧರೇಶ್ವರ ಸಾವನೂರು ಜನತಾದಳದಿಂದ ಇವರು ಗೆಲುವನ್ನು ಪಡೆದುಕೊಳ್ತಾರೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಹೋಗೋದಾದ್ರೆ ರಮೇಶ್ ಜಿಗಜಿಣಗಿ ಜೆ ಡಿ ಯುನಿಂದ, ಎರಡು ಸಾವಿರದ ನಾಲ್ಕು ಒಂಬತ್ತು ರಮೇಶ್ ಜಿಗಜಿಣಗಿ ಬಿ ಜೆ ಪಿಯಿಂದ ಗೆಲುವನ್ನು ಪಡೆದುಕೊಂಡಿದ್ದಾರೆ. ಇನ್ನು ಎರಡು ಸಾವಿರದ ಹದಿನಾಲ್ಕು ಪ್ರಕಾಶ್ ಹುಕ್ಕೇರಿ ಕಾಂಗ್ರೆಸ್ನಿಂದ ಗೆಲುವನ್ನು ಪಡ್ಕೊಂಡಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತು ಅಂದಾಗ annasaheb jolle ಗೆಲುವನ್ನು ಪಡೆದುಕೊಂಡಿದ್ದಾರೆ. ತೊಂಬತ್ತೆಂಟು ತೊಂಬತ್ತೊಂಬತ್ತು ರಮೇಶ್ ಜಿಗಜಿಣಗಿ ಗೆಲುವನ್ನು ಪಡೆದುಕೊಂಡಿರೋದು. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಕೊಂಚ ಭಿನ್ನವಾಗಿ ಕಂಡು ಬರ್ತಾ ಇದೆ. ಕಾರಣ ನೋಡಿ, ಅಲ್ಲಿ ಗೆಲುವಿನ ಸರದಾರರು ಇದ್ದಾರೆ, ಒಂದೊಂದು ಸತಿ ಆಯ್ಕೆಯಾದವರು ಇದ್ದಾರೆ. ಏನಂತೀರಿ ಸರ್? ಆ ಗೆಲುವಿನ ಚರಿತ್ರೆ ಅನ್ನೋದು ಬಹಳ ಮುಖ್ಯ.
ಅಲ್ಲಿವರೆಗೂ ನಾವು ಮೀಸಲು ಕ್ಷೇತ್ರದಲ್ಲಿದ್ದಾಗ
ನೀವು ಫಸ್ಟೇ ಪಾಯಿಂಟ್ ರೈಸ್ ಮಾಡಿದ್ರಿ.
ಒಂದು ಸಮುದಾಯದವರೇ ನಿಲ್ತಾ ಇದ್ರು, ಅದರಲ್ಲೇ ಒಬ್ಬರು ಆಯ್ಕೆ ಆಗ್ತಾ ಇದ್ರು. ಆವಾಗ ಈ ಲಿಂಗಾಯತರಿಗೆ ಆಟ ಆಡೋಕೆ ಅವಕಾಶಗಳು ಇರಲಿಲ್ಲ ಅವಾಗ.
ಬಟ್ ಪ್ರಬಲ ಸಮುದಾಯ ಯಾವುದಲ್ಲಿ ಲಿಂಗಾಯತರೇ?
ಅದು ನಾನು ಹೇಳ್ತಾ ಇರೋದು ನಮ್ಮ ಜಾತಿಯವ್ರು ನಿಂತಿದ್ದಾನೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಅಲ್ಲಿ ಬೆಂಬಲಿಸಕ್ಕೆ ಅವಕಾಶಗಳಿರಲಿಲ್ಲ, ಆಯ್ತಾ? ಅಂದ್ರೆ ಇವಾಗ ಹಾಗಲ್ಲ. ಇವಾಗ ಇವಾಗ ಏನಾಗುತ್ತೆ, ಈ ಜಾತಿ ಲೆಕ್ಕಾಚಾರ ಬರುತ್ತೆ ಇವಾಗ. ಯಾಕಂದ್ರೆ ಅವ್ರದೇ ಸಮುದಾಯದ ಒಬ್ಬರು ನಿಂತಿದ್ದಾರೆ ಅಲ್ಲಿ. ಕಳೆದ ಬಾರಿ ಮೋದಿ ಅಲೆ ಪ್ಲಸ್ ಲಿಂಗಾಯತರ ಬೆಂಬಲ, ಇವು ಎರಡೂ ಇರೋದ್ರಿಂದ ಸೊ ಅಣ್ಣ ಸಾಹೇಬ್ ಅವರು ಆರಿಸ್ ಬಂದರು ಕೊನೆ ಲಾಸ್ಟ್ ಇದರಲ್ಲಿ. ಸೊ ಆದರೆ ಇದು ಇವಾಗ ಇರ್ತಕ್ಕಂಥದ್ದು ಅದೇ ಸಾಧ್ಯತೆಗಳಿದ್ದಾವ. ಮೋದಿ ಅಲೆ ಮೊದಲು ಹಾಗಿಲ್ಲ, ಇದೆ. ಎಲ್ಲಿ ಗೊತ್ತಾ ನಿಮಗೆ, ಈ ಮಧ್ಯಮ ವರ್ಗ ವರ್ಗ ಮತ್ತು ಮೇಲ್ವರ್ಗ ಮಧ್ಯಮ ವರ್ಗ ಅಂತಿದೆ.
ಹೌದೌದು,
ಅವರು ಒಂದಿಷ್ಟು ಮೋದಿ ಮೇಲೆ ಒಂದು ಸ್ವಲ್ಪ ಪ್ರೀತಿ ಇಟ್ಕೊಂಡಿದ್ದಾರೆ ಇವಾಗೂ ಸಹಿತ, ಆಯ್ತಾ?
ಹಾ
ಆದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಕಾರ್ಮಿಕರು, ರೈತರು ಇವರೆಲ್ಲರೂ ಸಹಿತ ಆಡಳಿತ ವಿರೋಧಿಯಾಗಿ ಮಾತಾಡ್ತಾ ಇದ್ದಾರೆ. ಏನು ಮಾಡಿದ್ದಾರೆ ಅವರು ಅನ್ನೋ ಒಂದು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ ಇವಾಗ. ಸೊ ಆದ್ದರಿಂದ ಕೊನೆಗೂ ಸಹಿತ ಈ ಮಧ್ಯಮ ಮೇಲ್ಮಧ್ಯಮ ವರ್ಗದ ಬಿ ಜೆ ಪಿ ಪರವಾಗಿರ್ತಕ್ಕಂಥವರ ಕೆಲವು ಮತಗಳು ಪ್ಲಸ್ ಮೋದಿ ಪರವಾಗಿರ್ತಕ್ಕಂಥ ಒಂದಿಷ್ಟು ಮತಗಳು, ಪ್ಲಸ್ ಲಿಂಗಾಯತ ಪರವಾಗಿರ್ತಕ್ಕಂಥ ಅಂದರೆ ಲಿಂಗಾಯತ ಜಾತಿಯ ಮತಗಳು.
ಓಕೆ. ಹ್ಞೂ ಹ್ಞೂ
ಯಾಕಂದರೆ ಇಲ್ಲೇನಾಗಿದೆ ಅಂದರೆ ಹಲವಾರು ಜನ ಮಠಗಳಿದ್ದಾವೆ ಅಲ್ಲಿ.
ಹ್ಞೂ ಹೌದು.
ಆ ಮಠಗಳೆಲ್ಲ ಸ್ವಾಮೀಜಿಗಳಿದ್ದಾರೆ. ಅವರು ಏನು ಮಾಡ್ತಾರೆ ಅಂದರೆ ನಿರ್ದೇಶನ ಮಾಡ್ತಾರೆ ತಮ್ಮ ಜಾತಿಯವರಿಗೆ, ಇಂಥವರಿಗೆ ನೀವು ಮತ ಹಾಕಬೇಕು ಅಂತ.
ಹ್ಞೂ
ಸೊ ಇದರಿಂದಾಗಿ ಜೊಲ್ಲೆ ಅವರಿಗೆ ಅಲ್ಲಿ ಪ್ಲಸ್ ಪಾಯಿಂಟ್ ಆಗೋ ಚಾನ್ಸಸ್ಗಳಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಆಮೇಲೆ ಇನ್ನೊಂದಂದರೆ ಬಿ ಜೆ ಪಿಯವರು ಅಲ್ಲಿ ಕಾಂಗ್ರೆಸ್ನವರು ನಮ್ಮ ಸಮುದಾಯದವರಿಗೆ ಯಾಕೆ ಅವಕಾಶ ಕೊಟ್ಟಿಲ್ಲ ಅನ್ನೋ ಪ್ರಶ್ನೆ ಇದೆ ಅಲ್ಲಿ, ಅಸಮಾಧಾನ ಇದೆ ಅಲ್ಲಿ.
ಓಕೆ, ಹಾಂ ಹ್ಞೂ
ಯಾಕಂದರೆ ಜಾರಕಿಹೊಳಿಗೆ ಸತೀಶ್ ಅವ್ರಿಗೆ ನಿಂತ್ಕೊಳ್ಳಿ ಅಂದರೆ ಅವರು ಇಲ್ಲ, ನಾನು ಸಚಿವರಾಗಿದ್ದೀನಿ, ನಾನು ಇಲ್ಲಲ್ಲ ಅಂದ್ಬಿಟ್ರು.
ಹ್ಞೂ ಆಬ್ವಿಯಸ್ಲಿ.
ಬೇರೆ ಆಲ್ಟರ್ನೇಟಿವ್ ಕ್ಯಾಂಡಿಡೇಟ್ಸ್ಗಳಿರಲಿಲ್ಲ.
ಹೌದು.
ಸೊ ಕೊನೆಗೆ ಅನಿವಾರ್ಯವಾಗಿ ಅವ್ರ ಮಗಳನ್ನು ನಿಲ್ಲಿಸ್ತಕ್ಕಂಥ ಒಂದು ಅನಿವಾರ್ಯತೆ ಕಾಂಗ್ರೆಸ್ಸಿಗೆ ಬಂತು.
ಹ್ಞೂ ಹ್ಞೂ ಹ್ಞೂ
ಸೊ ಆದ್ದರಿಂದ ಆಯಿತು, ನಾವೆಲ್ಲರೂ ಸೇರಿ ಎಲ್ಲ ಐದು ಜನ ಶಾಸಕರು, ಅದರ ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್, ಯಾಕಂದರೆ ಅವ್ರು ಲಿಂಗಾಯತ ಸಮುದಾಯದ ನಾಯಕರು, ಲಕ್ಷ್ಮಣ್ ಸವದಿ ಲಿಂಗಾಯತ ಸಮುದಾಯದ ಪ್ರಬಲ ನಾಯಕರು.
ಹ್ಞೂ ಓಕೆ, ಹ್ಞೂ ಹ್ಞೂ ಹ್ಞೂ
ಸೊ ನೀವೆಲ್ಲರೂ ಸೇರಿ ನಮಗೆ ಬೆಂಬಲಿಸುವುದಾದರೆ, ನಿಮ್ಮ ಸಮುದಾಯದ ಮತಗಳನ್ನು ನಮಗೆ ತರುವುದಾದರೆ ನಾನು ನನ್ನ ಮಗಳನ್ನು ನಿಲ್ಲಿಸ್ತೇನೆ ಅನ್ನುವ ಒಂದು ನಿರ್ಧಾರವನ್ನು ಸತೀಶ್ ಅವರು ತೆಗೆದುಕೊಂಡರು.
ಹ್ಞೂ ಹ್ಞೂ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು satish jarkiholi ನಡುವಿನ ಒಂದು ಒಳ ಬೇಗುದಿ ಇರ್ಬೋದು ಅಥವಾ ವೈಮನಸ್ಸು ಅನ್ನೋದಿರ್ಬೋದು. ಸೇಮ್ ಟೈಮ್ ಕಾಂಗ್ರೆಸ್ನಲ್ಲಿ ಅಭ್ಯರ್ಥಿಗಳ ಹುಡುಕಾಟದಲ್ಲಿ ಸಚಿವರನ್ನೇ ಕಣಕ್ಕಿಳಿಸಿ ಅನ್ನುವಂಥ ಕೆಲವೊಂದು ಶರ ಅಥವಾ ಸೂಚನೆಗಳು ಇಲ್ಲಿ ಏನಾದ್ರು ಸಮಸ್ಯೆಯನ್ನು ತಂದೊಡಲ್ಲ. ಅಫ್ಕೋರ್ಸ್ ಇವತ್ತು ಅಭ್ಯರ್ಥಿ ಇದ್ದಾರೆ, ಪ್ರಿಯಾಂಕಾ ಜಾರಕಿಹೊಳಿನೇ ತಂದು ನಿಲ್ಲಿಸಿರಬಹುದು, ಬಟ್ ಅದು ಮತಗಳ ಮೇಲೆ ಪರಿಣಾಮ ಬೀರಲ್ವಾ? ಅದನ್ನು ಪ್ಲಸ್ ಮಾಡ್ಕೊಳ್ಳಲ್ವಾ B J P?
B J ಪಿಯವರಿರೋ ಸಮಸ್ಯೆಗಳು ಬೇರೆ ಇದ್ದಾವೆ.
ಹ್ಞೂ
ಯಾಕಂದರೆ ಅಲ್ಲಿ ರಮೇಶ್ ಕತ್ತಿ ಅಂತಿದ್ದಾರೆ ಬಿ ಜೆ ಪಿಯವರು.
ಹೌದು.
ಅವರು ಈ ಸರ್ತಿ ಬಿ ಜೆ ಪಿಗೆ ಸಪೋರ್ಟ್ ಮಾಡ್ತಾ ಇಲ್ಲ ಅವರು.
ಹ್ಞೂ ಹ್ಞೂ
ಅವರನ್ನು ಕರ್ಕೊಂಬರಬೇಕು ಚುನಾವಣೆ ಕಣದಲ್ಲಿ ಪ್ರಚಾರಕ್ಕೆ ಅಂತೇಳಿ ಎಷ್ಟೆಲ್ಲ ಟ್ರೈ ಮಾಡ್ತಾ ಇದ್ದಾರೆ, ಆದರೆ ಅವರು ಬರ್ತಾ ಇಲ್ಲ.
ಹ್ಞೂ ಹ್ಞೂ ಹೌದು.
ಯಾಕಂದರೆ ಅವರು ಆಕಾಂಕ್ಷಿಯಾಗಿದ್ದರು. ಆದ್ದರಿಂದ ನನಗೆ ಕೊಟ್ಟಿಲ್ಲ ಅಂದಮೇಲೆ ನಾನು ಆಫ್ ಆಗಿಬಿಡ್ತೀನಿ ಅಂತ ಹೇಳಿ ಎಲ್ಲಿ ಅವರು ಒಳೆಯಿಟ್ಟು ಕೊಡ್ತಾರೋ ಅಂತ ಹೇಳ್ಬಿಟ್ಟು ಬಿ ಜೆ ಪಿಗೆ ಇರ್ತಕ್ಕಂಥ ಭಯ ರಮೇಶ್ ಕತ್ತಿ ಅವ್ರದ್ದು.
ಹ್ಞೂ ಹ್ಞೂ
ಸೊ ಈ ಕಡೆಗೆ ಏನಾಗಿದೆ, ಕಾಂಗ್ರೆಸ್ನಲ್ಲಿ ಆ ಥರ ಸಿಚುವೇಶನ್ ಇಲ್ಲ, ಇಲ್ಲಿ ಕೈ ಕೊಡ್ತಕ್ಕಂಥವ್ರು ಯಾರು ಇಲ್ಲ.
ಹ್ಞೂ
ನೀವು ಹೇಳಿದ ಹಾಗೆ ಸತೀಶ್ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ತಕ್ಕಂಥ ಒಳ ಗುದ್ದಾಟ ಅಂತ ನೀವು ಹೇಳಿದ್ರಿ.
ಹ್ಞೂ
ಆ್ಯಕ್ಚುಲಿ ಇರ್ತಕ್ಕಂಥದ್ದು ರಮೇಶ್ ಜಾರಕಿಹೊಳಿ ಮತ್ತು ಲಕ್ಷ್ಮಿ, ಇವರಿಬ್ಬರ ಗದ್ದಲಾಟೆಯಲ್ಲಿಯೇ ಹೋದ ಸರ್ತಿ ಸರ್ಕಾರವೇ ಬಿದ್ದೋಯ್ತು.
ಲಕ್ಷ್ಮೀ ಹೆಬ್ಬಾಳ್. ಹ್ಞೂ ಹ್ಞೂ
ಆಯಿತಾ, ಸರ್ಕಾರವನ್ನೇ ಬೀಳಿಸಿದಂಥ ಜಗಳ ಅದು.
ಹ್ಞೂ
ಆದರೆ ಇಲ್ಲೇನಾಗಿದೆ ಅಂತಂದರೆ ಒಂದು ಸಣ್ಣ ಮೇಲಾಟ ಅಂದರೆ ನನ್ನನ್ನು ಎಲ್ಲಿ ಅವರು ಓವರ್ಟೇಕ್ ಮಾಡಿ ಮುಂದಕ್ಕೆ ಹೋಗ್ತಾರೋ ಲಕ್ಷ್ಮೀ ಹೆಬ್ಬಾಳ್ಕರ್ ಅನ್ನುವ ಒಂದು ಸಣ್ಣ ಅನುಮಾನ ಸತೀಶ್ ಅವರಿಗಿದೆ.
ಎಕ್ಸಾಕ್ಟ್ಲಿ.
ಯಾಕೆ ಇಷ್ಟು ವರ್ಷಗಳ ಕಾಲ ನಾನು ಇದ್ದೇನೆ, ಕಾಂಗ್ರೆಸ್ ಕಟ್ಟಿದ್ದೇನೆ, ಇವಾಗ ನಿನ್ನೆ ಮೊನ್ನೆ ಬಂದಿರತಕ್ಕಂಥವ್ರು ಡಿ ಕೆ ಶಿವಕುಮಾರ್ ಅವರ ಬೆಂಬಲ ಇರೋದ್ರಿಂದ ಅವರು ಎಲ್ಲಿ ನಮ್ಮನ್ನು ಓವರ್ಕಮ್ ಮಾಡಿ ಹೋಗ್ತಾರೋ, ಯಾಕಂದರೆ ಈಗಾಗಲೇ ಅವರು ಹಲವಾರು ಸಚಿವರಾಗಿದ್ದಾರೆ, ಆಮೇಲೆ ಡಿ ಸಿ ಸಿ ಬ್ಯಾಂಕ್ದಲ್ಲಿ ತಮ್ಮದೇ ಆದಂಥ ಪ್ರಾಬಲ್ಯವನ್ನು ಸ್ಥಾಪನೆ ಮಾಡಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್.
ಹ್ಞೂ ಹ್ಞೂ
ಇವಾಗ ಅವ್ರ ಮಗನನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ ಲೋಕಸಭೆಗೆ.
ಹೌದು, ಮೃಣಾಲ್. ಹ್ಞೂ
ಅಂದರೆ ಅವರು ಅಷ್ಟೊಂದು ಪ್ರಭಾವಶಾಲಿ ಆಗಿರುವುದರಿಂದ ಈ ಜಾರಕಿಹೊಳಿ ಕುಟುಂಬಕ್ಕೆ ಒಂದು ಸಣ್ಣ ಭಯ ಇದ್ದದ್ದು ಇದ್ದೇ ಇದೆ.
ಹ್ಞೂ
ಆದರೆ ಕಾಂಗ್ರೆಸ್ಸಿನ ಗೆಲುವು ಅಂತ ಬಂದಾಗ ಈಗ ತಮ್ಮ ಮಗಳು ಗೆಲುವು ಅಂತ ಬಂದಾಗ ಲಕ್ಷ್ಮಿ ಅವ್ರ ಸಪೋರ್ಟ್ ಬೇಕೇ ಬೇಕಾಗುತ್ತೆ.
ಹ್ಮ್
ಯಾಕಂದ್ರೆ ಅವ್ರ ಸಮುದಾಯದ ಮತಗಳು ಅಲ್ಲಿ ಹೆಚ್ಚಿದ್ದಾವೆ. ಸೊ ಆದ್ದರಿಂದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮತ್ತು ಲಕ್ಷ್ಮಣ್ ಸವದಿ, ಆಯ್ತಾ?
ಹ್ಮ್ ಇದು ಪಾಯಿಂಟ್. ಹ್ಮ್ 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 ಲಕ್ಷ್ಮಣ್ ಸವದಿ. ಹ್ಮ್ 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 ಹೌದೌದೌದು ಹೌದೌದೌದೌದೌದು ಹೌದೌದು
ಲಕ್ಷ್ಮಣ್ ಸವದಿ ಹೋದ ಸರ್ತಿ ಇಬ್ಬರನ್ನ ಮಲಗಿಸಿದ್ರು. ಶ್ರೀಮಂತ್ ಪಾಟೀಲ್ ಅಂತ ಹೇಳ್ಬಿಟ್ಟು ಗೊತ್ತಾ ನಿಮ್ ಬಾಂಬೆ ಬಾಯ್ಸ್ ಅಲ್ಲಿ ಇರ್ತಕ್ಕಂಥವ್ರು ಶ್ರೀಮಂತ್ ಪಾಟೀಲ್ ಅಂತಿದ್ರು, ಇನ್ನೊಬ್ರು ಕುಮಟಳ್ಳಿ ಅಂತ.
ಹೌದು, ಮಹೇಶ್ ಕುಮಟಳ್ಳಿ.
ಇವ್ ಇವರಿಬ್ಬರು ಸಹಿತ ರಮೇಶ್ ಜಾರಕಿಹೊಳಿಯ ಆಜ್ಞಾಪಾಲಕರವರು.
ಹ್ಮ್ ಹ್ಮ್
ಅವರು ಹೇಳಿದ ತಕ್ಷಣನೇ ಕಣ್ಣು ಮುಚ್ಕೊಂಡು ಬಾಂಬೆಗೆ ಹೋಗಿ ಸರ್ಕಾರ ಬೀಳಿಸಿದ್ರು.
ಹ್ಮ್
ಆದರೆ ಅವರಿಬ್ಬರನ್ನು ಬೀಳಿಸ್ಲೇಬೇಕಂತ ಹಠಕ್ಕೆ ಬಿದ್ದಿರೋರು satish jarkiholi.
ಸೌ ಹ್ಮ್
ಇಬ್ಬರನ್ನು ಬೀ ಇದು ಮಾಡಿದ್ರು, ಏನು ಸೋಲಿಸಿದ್ರು ತಮ್ಮ ಪ್ರಭಾವದಿಂದಾಗಿ.
ಹ್ಮ್ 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 ಹ್ಮ್
ಸೊ ಆದ್ದರಿಂದ ಆ ಪ್ರಭಾವ ಇನ್ನೂವರೆಗೂ ಇದೆ.
ಹ್ಮ್
satish jarkiholi ಒಂದು ಇಮೇಜ್ ಇದೆ, ಏನು ಗೊತ್ತಾ?
ಹಾಂ
ಅವನು ಜನರ ಜೊತೆಗಿರ್ತಾನೆ, ಮಾತಾಡಿದ್ರೆ ಸರಿಯಾಗಿ ಮಾತಾಡ್ತಾನೆ, ತತ್ವ ಮತ್ತು ಸಿದ್ಧಾಂತಗಳು ಅವ್ರ ಜೊತೆಗೆ ಇದ್ದಾವೆ.
ಹ್ಮ್ ಹ್ಮ್
ಅದರ ಜೊತೆಗೆ ಅವರು ಸಾಮಾಜಿಕ ಪ್ರಜ್ಞೆ ಇಟ್ಕೊಂಡು ಸಮಾಜದ ಕೆಲಸಗಳನ್ನು ನಿರಂತರವಾಗಿ ಮಾಡ್ತಾ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್
ತಾವು ಸಂಪಾದನೆ ಮಾಡಿದ್ದನ್ನು ತಾವೇ ಇಟ್ಕೊಳ್ಳೋದಿಲ್ಲ, ಅದನ್ನು ಸಮಾಜಕ್ಕೂ ಸಹಿತ ಕೆಲವು ಪಾಲನ್ನು ಕೊಡ್ತಾರೆ.
ಹ್ಮ್
ಅದಕ್ಕೋಸ್ಕರ ಒಂದು ಎನ್ ಜಿ ಒ ಸ್ಥಾಪನೆ ಮಾಡಿದ್ದಾರೆ.
ಹ್ಮ್
ಅದರ ಮೂಲಕ ಅಲ್ಲಿರ್ತಕ್ಕಂಥ ಬಡವರಿಗೆ, ಜನಸಾಮಾನ್ಯರಿಗೆ ಆಗುವ ಅನುಕೂಲತೆಗಳನ್ನು ಮಾಡಿಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಒಂದು ಕಾಂಗ್ರೆಸ್ಗೆ ಪ್ಲಸ್ ಪಾಯಿಂಟ್ ಆಗುತ್ತೆ.
ರೈಟ್. ಶಿವರಾಜ್, ಗೆಲುವಿನ ಚರಿತ್ರೆ ಅಂತ ನೋಡೋದಾದ್ರೆ ಬಹಳ ಮುಖ್ಯವಾಗಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಅಂದಾಗ ಯಾವ ರೀತಿ ಕಂಡು ಬರ್ತಾ ಇದೆ? ಸೊ ಅದೇನಾದರೂ ಈ ಬಾರಿಯ ಚುನಾವಣೆ ಮೇಲೆ ಪರಿಣಾಮ ಬೀರತ್ತೆ ಅಂತ ಅನ್ಸುತ್ತಾ?
ನಿಜವಾಗ್ಲೂ ದಿವ್ಯಶ್ರೀ, ಸದ್ಯ ಈಗ ಇಲ್ಲಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಗೆಲುವಿನ ಮತ್ತು ಸೋಲಿನ ಲೆಕ್ಕಾಚಾರಗಳು ಕೂಡ ಈಗಾಗಲೇ ನಡೀತಾ ಇದ್ದಾವೆ. ಪ್ರಬಲ ಜಾತಿಯಲ್ಲಿ ಗುರುತಿಸಿಕೊಂಡಿರುವ annasaheb jolle ಅವರು ಬಿಜೆಪಿ ಅಭ್ಯರ್ಥಿಯಾಗಿದ್ದಾರೆ. ಮತ್ತೊಂದೆಡೆ ಎಸ್ ಟಿ ಸಮುದಾಯದಲ್ಲಿ ಗುರುತಿಸಿಕೊಂಡಿರುವ ಕಾಂಗ್ರೆಸ್ ಅಭ್ಯರ್ಥಿ priyanka jarkiholi ಅವರಿದ್ದಾರೆ. ಸದ್ಯ ಈಗ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಅಹಿಂದ ಮತಗಳೇ ಹೆಚ್ಚಾಗಿರೋದ್ರಿಂದ ಸದ್ಯ ಈಗ satish jarkiholi ಅವರು ತಮ್ಮ ಪುತ್ರಿಯನ್ನೇ ಇಲ್ಲಿ ಕಣಕ್ಕಿಳಿಸಿದ್ದಾರೆ. ನಾವು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಗಳಲ್ಲಿ ಸದ್ಯ ನಾವು ಜಾತಿವಾರು ಲೆಕ್ಕಾಚಾರ ನೋಡೋದಾದ್ರೆ ಇಲ್ಲಿ ನಾಲ್ಕು ಲಕ್ಷಕ್ಕೂ ಹೆಚ್ಚು ಲಿಂಗಾಯತ್ ಮತದಾರರಿದ್ದಾರೆ ಮತ್ತು ಒಂದು ಲಕ್ಷ ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಕುರುಬ ಮತದಾರರಿದ್ದಾರೆ ಮತ್ತು ಎಸ್ ಸಿ ಒಂದು ಲಕ್ಷದ ಅರವತ್ತೈದು ಸಾವಿರ ಮತದಾರರಿದ್ದಾರೆ ಮತ್ತು ಎಸ್ ಟಿಯಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಮತದಾರರಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಮುಸ್ಲಿಂ ಮತದಾರರು ಕೂಡ ಒಂದು ಲಕ್ಷ ಎಂಬತ್ತು ಸಾವಿರ ಇದ್ದಾರೆ ಮತ್ತು ಜೈನ ಮತದಾರರು ಕೂಡ ಒಂದು ಲಕ್ಷ ಮೂವತ್ತು ಸಾವಿರ ಮತ್ತು ಇಲ್ಲಿ ನಿರ್ಣಾಯಕ ಮತ್ತು ಪ್ರಮುಖ ಪಾತ್ರವನ್ನು ವಹಿಸುವವರು ಮರಾಠ ಸಮುದಾಯ. ಯಾಕಂದ್ರೆ ಇವರು ಕಟ್ಟಾ ಹಿಂದುತ್ವ ಅದೇದ್ರಿಂದ ಸದ್ಯ ಅವರು ಕೂಡ ಒಂದು ಲಕ್ಷ ಎಪ್ಪತ್ತು ಸಾವಿರ ಮತದಾರರು ಇರೋದ್ರಿಂದ ಸದ್ಯ ಇಲ್ಲಿ satish jarkiholi ಅವರು ಏನು ಜಾತಿ ಲೆಕ್ಕಾಚಾರ ಮತ್ತು ಅಹಿಂದ ಮತಗಳೇ ಹೆಚ್ಚಾಗಿರೋದ್ರಿಂದ ಸದ್ಯ ತಮ್ಮ ಪುತ್ರಿಯನ್ನು ಕೂಡ ಕಣಕ್ಕಿಳಿಸಿದ್ದಾರೆ. ಸದ್ಯ ಈಗ ಎಲ್ಲೋ ಒಂದು ಕಡೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಲಿಂಗಾಯತರನ್ನು ಕಡೆಗಣಿಸಿದ್ದಾರೆ ಎಂಬ ಸದ್ಯ ಈಗ ಅಪಸ್ವರವೂ ಕೂಡ ಹೆಚ್ಚಾಗಿ ಕೇಳಿ ಬರ್ತಾ ಇದೆ ಮತ್ತು ಇಲ್ಲಿ ಲೋಕಲ್ ಮತ್ತು ಪಕ್ಕದ ಜಿಲ್ಲೆಯವರು ಕೂಡ ಎಂಬ ಸದ್ಯ ಈಗ ಮಾತುಗಳು ಕೂಡ ಕೇಳಿ ಬರ್ತವೆ. ಏನು ಪ್ರಮುಖವಾಗಿ ಇಲ್ಲಿ ಸ್ಥಳೀಯವಾಗಿ annasaheb jolle ಅವರಿದ್ರೆ ಪಕ್ಕದ ಗೋಕಾಕ್ನ ಪ್ರಿಯ priyanka jarkiholi ಅವರಿದ್ದಾರೆ. ಸದ್ಯ ಈಗ ಏನಾದ್ರೂ ನಮ್ಮ ಕೆಲಸಗಳಾಗ್ಬೇಕಾದ್ರೆ ನಾವು ದೂರದ ಗೋಕಾಕ್ ಹೋಗ್ಬೇಕಾ ಎಂಬ ಸದ್ಯ ಈಗ ಕೂಡ ಇಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಲೆಕ್ಕಾಚಾರವಾಗಿದ್ದ ಸದ್ಯ ಈಗ ಯಾರು ಇಲ್ಲಿ ಗೆಲುವು ಮತ್ತು ಸೋಲಾಗುತ್ತದೆ ಎಂಬುದು ಸದ್ಯ ಈಗ ಮತದಾರರೇ ನಿರ್ಣಯವನ್ನು ಮಾಡಬೇಕು ದಿವ್ಯಶ್ರೀ ಇಲ್ಲಿ.
Thank you Shivaraj.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.